ನಮಸ್ಕಾರ ಸ್ನೇಹಿತರೆ, ಸತತವಾದ 5 ಸೋಲುಗಳ ಬಳಿಕ ಮತ್ತೊಮ್ಮೆ ಕೊಹ್ಲಿಯನ್ನ RCB ತಂಡದ ನಾಯಕನಾಗುವಂತೆ ರಿಕ್ವೆಸ್ಟ್ ಮಾಡಿದ RCBಯ ಟೀಮ್ Management. ಆದರೆ RCBಗೆ ನಾಯಕನಾಗುವ ಮುನ್ನ Management ಮುಂದೆ 3 ದೊಡ್ಡ ಷರತ್ತು ಹಾಕಿದ Virat Kohli. ಕೊಹ್ಲಿಯ ಷರತ್ತನ್ನ ಕೇಳಿ ಶಾಕ್ ಆಯಿತು RCB. ಕೊನೆಗೂ ಕೊಹ್ಲಿ ಮುಂದೆ ಮಂಡಿ ಊರಿದ RCBಯ Management. ಟೆನ್ಷನ್ನಲ್ಲಿ Faf Duplesis. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ Virat Kohli ಮತ್ತು Faf Duplesis ಇವರಿಬ್ಬರಲ್ಲಿ RCB ಕಂಡ ಶ್ರೇಷ್ಠ ಕ್ಯಾಪ್ಟನ್ ಯಾರು ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ RCB ತಂಡವು Tata IPL 2024ರ ಟೂರ್ನಿಯಲ್ಲಿ ತೀರಾ ಕಳಪೆ ಪ್ರದರ್ಶನವನ್ನ ನೀಡುತ್ತಿದೆ ಸ್ನೇಹಿತರೆ. ಈಗಾಗಲೇ ತಾನಾಡಿದ 6 ಪಂದ್ಯಗಳ ಪೈಕಿ 5ರಲ್ಲಿ ಹೀನಾಯ ಸೋಲು ದಾಖಲಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಪಾತಾಳಕ್ಕೆ ಕುಸಿತ ಕಂಡಿದೆ ಸ್ನೇಹಿತರೆ. ಇದರಿಂದಾಗಿ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿರುವ RCBಯ ಟೀಮ್ Management ಮತ್ತೊಮ್ಮೆ Virat Kohli ರವರಿಗೆ RCB ತಂಡದ ನಾಯಕರಾಗಿ ಎಂದು ರಿಕ್ವೆಸ್ಟ್ ಮಾಡಿದೆ. ಆದರೆ RCBಯ ನಾಯಕನಾಗುವ ಮೊದಲು Virat Kohli ರವರು RCB ತಂಡದ ಟೀಮ್ Management ಮುಂದೆ 3 ದೊಡ್ಡ ಷರತ್ತನ್ನ ಹಾಕಿದ್ದಾರೆ ಸ್ನೇಹಿತರೆ. ಈ ಷರತ್ತುಗಳನ್ನ ಕೇಳಿ ಸ್ವತಃ RCBಯ Management ಕೂಡ ಶಾಕ್ ಆಗಿದೆ. ಹಾಗಾದರೆ ನಾಯಕನಾಗುವ ಮುನ್ನ ಕೊಹ್ಲಿ ವಿಧಿಸಿರುವ ಆ 3 ಷರತ್ತುಗಳು ಯಾವುವು ಅಂತ ನೋಡ್ತಾ ಬರುವುದಾದ್ರೆ, ಕೊಹ್ಲಿ ಇಟ್ಟಿರುವ ಮೊದಲನೇ ಷರತ್ತು ಬಂದು RCB ತಂಡದಲ್ಲಿ ನನ್ನನ್ನ ಬಿಟ್ಟರೆ ಉಳಿದ ಯಾವ ಆಟಗಾರನು ಕೂಡ ಉತ್ತಮವಾದ ಬ್ಯಾಟಿಂಗ್ ಅನ್ನ ಮಾಡುತ್ತಿಲ್ಲ ಮತ್ತು ಸತತವಾಗಿ ಫ್ಲಾಪ್ ಆಗುತ್ತಿದ್ದಾರೆ. ಅದು Faf Duplesis ಆಗಲಿ, ರಜತ್ ಪಟಿದಾರ್ ಆಗಲಿ ಹಾಗೂ Glenn Maxwell ರವರೇ ಆಗಲಿ. ನಮ್ಮ RCB ತಂಡದ ಬ್ಯಾಟಿಂಗ್ ಹೀಗೆ ಮುಂದುವರೆದರೆ ಟ್ರೋಫಿಯನ್ನ ಗೆಲ್ಲುವ ಕನಸು ಎಂದಿಗೂ ನನಸಾಗುವುದಿಲ್ಲ. ಆದ್ದರಿಂದ ಒಂದು ವೇಳೆ ನಾನು ನಾಯಕರಾದರೆ ಫ್ಲಾಪ್ ಆದ ಆಟಗಾರರನ್ನ ತಂಡದಿಂದ ಹೊರಹಾಕುವ ಮೂಲಕ ಬ್ಯಾಟಿಂಗ್ ಲೈನಪ್ ಅನ್ನ ಸಂಪೂರ್ಣವಾಗಿ ಚೇಂಜ್ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಎರಡನೇ ಷರತ್ತನ್ನ ವಿಧಿಸಿರುವ Virat Kohli ರವರು ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಅನ್ನ ಕೂಡ ಸಂಪೂರ್ಣವಾಗಿ ಚೇಂಜ್ ಮಾಡಬೇಕು. ಏಕೆಂದರೆ RCB ತಂಡದಲ್ಲಿ ಒಬ್ಬನೇ ಒಬ್ಬ ಕೂಡ ಡೆತ್ ಓವರ್ ಸ್ಪೆಷಲಿಸ್ಟ್ ಬೌಲರ್ ಇಲ್ಲ. ಹೀಗಾಗಿ ನಮ್ಮ RCB ಬೌಲರ್ಗಳಿಗೆ ಮತ್ತಷ್ಟು ಕಠಿಣವಾದ ಪ್ರಾಕ್ಟೀಸ್ ಅನ್ನ ನೀಡಬೇಕು. ಆದರೂ ಕೂಡ ಕಳಪೆ ಪ್ರದರ್ಶನವನ್ನ ನೀಡಿದರೆ ಅವರನ್ನ ಕೂಡ ತಂಡದಿಂದ ಕೈ ಬಿಡಿ ಎಂದು ಹೇಳಿದ್ದಾರೆ. ಇನ್ನು ಮೂರನೇ ಷರತ್ತನ್ನ ವಿಧಿಸಿರುವ Virat Kohli ರವರು, ಒಂದು ವೇಳೆ ನಾನು RCB ತಂಡದ ನಾಯಕನಾದರೆ ನಾನು ಯಾರ ಮಾತನ್ನ ಕೂಡ ಕೇಳುವುದಿಲ್ಲ ಮತ್ತು ಅದು RCBಯ Management ನವರು ಆದರೂ ಕೂಡ ಸಹಿ. ಏಕೆಂದರೆ ನಾನು ನನ್ನ ರೀತಿಯಲ್ಲಿ RCB ತಂಡವನ್ನ ಮುನ್ನಡೆಸುತ್ತೇನೆ. ಆದ್ದರಿಂದ ನನ್ನ ನಾಯಕತ್ವದ ಮಧ್ಯೆ ಬಂದು ಹೀಗೆ ಮಾಡಿ ಅಥವಾ ಹಾಗೆ ಮಾಡಿ ಎಂದು ಹೇಳಬೇಡಿ ಎಂದು ವಿರಾಟ್ ಹೇಳಿದ್ದಾರೆ. ಬಂಧುಗಳೇ, ನಿಮಗೇನನ್ಸುತ್ತದೆ? ಒಂದು ವೇಳೆ Virat Kohli ಅವರು RCB ತಂಡದ ನಾಯಕನಾದರೆ RCBಯು ಕಮ್ಬ್ಯಾಕ್ ಮಾಡುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.